100 ಅನುಸ್ವಾರ ಪದಗಳು. ಅನುಸ್ವಾರ ಅಂದ್ರೆ ಒಂದು ಅಕ್ಷರದ ಪಕ್ಕ ಒಂದು ಬಿಂದು ಅಥವಾ ಒಂದು ಸೊನ್ನೆ ಬರುವಂತಹ ಅಕ್ಷರವನ್ನ ನಾವು ಅನುಸ್ವಾರ ಅಂತ ಕರಿತೀವಿ. ಒಂದೇ ನೋಡಿ, ಅಂಬರ, ಆ ಪಕ್ಕ ಒಂದು ಬಿಂದು. 2 ಅಂಗಣ, ಆ ಪಕ್ಕ ಒಂದು ಬಿಂದು. 3 ಅಂಗಳ, ಆ ಪಕ್ಕ ಒಂದು ಬಿಂದು. 4 ಅಂಕುರ, ಆ ಪಕ್ಕ ಬಿಂದು. 5 ಅಂಗುಷ್ಟ, ಆ ಪಕ್ಕ ಸೊನ್ನೆ ಅಥವಾ ಬಿಂದು. 6 ಅಂತರ, ಆ ಪಕ್ಕ ಬಿಂದು. 7 ಅಂಬಾರಿ, ಆ ಪಕ್ಕ ಬಿಂದು. 8 ಅಂಬಲಿ, ಆ ಪಕ್ಕ ಬಿಂದು. 9 ಅಂಜೂರ, ಆ ಪಕ್ಕ ಬಿಂದು. 10 ಸಂಕಷ್ಟ, ಸಾ ಪಕ್ಕ ಸೊನ್ನೆ. 11 ರಾ ಪಕ್ಕ ಬಿಂದು ರಂಗ. 12 ದ ಪಕ್ಕ ಬಿಂದು ದಂಡ. 13 ಡ ಪಕ್ಕ ಬಿಂದು ಡಂಗುರ. 14 ಡಂಬಾಚಾರ, ಡ ಪಕ್ಕ ಬಿಂದು. 15 ಸಂಸಾರ, ಸ ಪಕ್ಕ ಬಿಂದು. 16 ಸಂಕ್ರಾಂತಿ, ಸ ಪಕ್ಕ ಬಿಂದು, ಕ ಪಕ್ಕ ಬಿಂದು, ಸಂಕ್ರಾಂತಿ. 17 ಶಂಖ, ಶ ಪಕ್ಕ ಬಿಂದು. 18 ಮಂಗಳ, ಮ ಪಕ್ಕ ಬಿಂದು. 19 ಗಂಗೆ, ಗ ಪಕ್ಕ ಬಿಂದು. 20 ಲಂಗ, ಲ ಪಕ್ಕ ಬಿಂದು. 21 ಲಿಂಗ, ಲಿ ಪಕ್ಕ ಬಿಂದು, ಲಿಂಗ. 22 ರೆಂಬೆ, ರ ಪಕ್ಕ ಸೊನ್ನೆ, ರೆಂಬೆ. 23 ರಂಬೆ, ರ ಪಕ್ಕ ಬಿಂದು. 24 ಮಂಗಳೂರು, ಮ ಪಕ್ಕ ಬಿಂದು. 25 ಮಂಗಳ, ಮ ಪಕ್ಕ ಬಿಂದು. 26 ವೆಂಕಟ, ವ ಪಕ್ಕ ಬಿಂದು. 27 ಇಂದ್ರ, ಈ ಪಕ್ಕ ಬಿಂದು. 28 ಶಂಖ, ಶ ಪಕ್ಕ ಬಿಂದು. 29 ಯಂತ್ರ, ಯ ಪಕ್ಕ ಬಿಂದು. 30 ಮಂತ್ರ, ಮ ಪಕ್ಕ ಬಿಂದು. 31 ಹಂಸ, ಹ ಪಕ್ಕ ಬಿಂದು. 32 ಕಂಸ, ಕ ಪಕ್ಕ ಬಿಂದು. 33 ಗಂಡ, ಗ ಪಕ್ಕ ಬಿಂದು. 34 ಗಂಧ, ಗ ಪಕ್ಕ ಬಿಂದು. 35 ಭಂಗ, ಬ ಪಕ್ಕ ಬಿಂದು.
36 ಕಂಸ ಕ ಪಕ್ಕ ಬಿಂದು. 37 ಒಂದು ಓ ಪಕ್ಕ 0. 38 ಹಂತಕ ಆ ಪಕ್ಕ ಬಿಂದು. 39 ಸಂಘ ಸ ಪಕ್ಕ ಬಿಂದು. 40 ಅಂಬೇಡ್ಕರ್ ಆ ಪಕ್ಕ ಬಿಂದು ಅಂಬೇಡ್ಕರ್. 41 ವೆಂಕಟೇಶ ಮೂರ್ತಿ ವ ಪಕ್ಕ ಬಿಂದು. 42 ಅಂಜಿಕೆ ಆ ಪಕ್ಕ ಬಿಂದು. 43 ಅಂಜು ಆ ಪಕ್ಕ ಬಿಂದು. 44 ಅಂಟು ಆ ಪಕ್ಕ ಬಿಂದು. 45 ಅಂತಿಮ ಆ ಪಕ್ಕ ಬಿಂದು. 46 ಅಂಚು ಆ ಪಕ್ಕ ಬಿಂದು. 47 ಅಂತರ ಆ ಪಕ್ಕ ಬಿಂದು. 48 ತುಂಬ ತಾ ಪಕ್ಕ ಬಿಂದು. 49 ತಂದೆ ತಾ ಪಕ್ಕ ಬಿಂದು. 50 ಎಂದು ಎ ಪಕ್ಕ ಬಿಂದು. 51 ಕಂದು ಕ ಪಕ್ಕ ಬಿಂದು. 52 ಕಂದ ಕ ಪಕ್ಕ ಬಿಂದು. 53 ಓಂ ಓ ಪಕ್ಕ ಬಿಂದು. 54 ಓಂಕಾರ ಓಂ ಓ ಪ್ಲಸ್ ಪಕ್ಕ ಬಿಂದು. 55 ಉಂಗುರ ಉ ಪಕ್ಕ ಬಿಂದು. 56 ಅಂಜಿಕೆ ಆ ಪಕ್ಕ ಬಿಂದು. 57 ಜಿಂಕೆ ಜ ಪಕ್ಕ ಬಿಂದು. 58 ಬಂಗಾರ ಬ ಪಕ್ಕ ಬಿಂದು. 56 ಬಂದು ಬ ಪಕ್ಕ ಬಿಂದು. 60 ಆಂಜನೇಯ ಆ ಪಕ್ಕ ಬಿಂದು. 61 ಒಂಟಿ ವ ಪಕ್ಕ ಬಿಂದು. 62 ಇಂತಹ ಈ ಪಕ್ಕ ಬಿಂದು. 63 ಇಂದು ಈ ಪಕ್ಕ ಬಿಂದು. 64 ವಂಶ ವ ಪಕ್ಕ ಬಿಂದು. 65 ಖಂಡ ಖ ಪಕ್ಕ ಬಿಂದು. 66 ಲುಂಗಿ ಲು ಪಕ್ಕ ಬಿಂದು. 67 ಒಂದೇ ವ ಪಕ್ಕ ಬಿಂದು. 68 ನಿಂಬೆ ನ ಪಕ್ಕ ಬಿಂದು. 70 ಬೆಂಗಳೂರು ಬ ಪಕ್ಕ ಬಿಂದು. 71 ಝೇಂಕಾರ ಝ ಪಕ್ಕ ಬಿಂದು. 72 ಸಂಧಿ ಸ ಪಕ್ಕ ಬಿಂದು. 73 ಎಂದು ಎ ಪಕ್ಕ ಬಿಂದು. 74 ಗಂಗೆ ಗ ಪಕ್ಕ ಬಿಂದು.
75 ಜಂಗಮ ಜ ಪಕ್ಕ ಬಿಂದು. 76 ಚಿಂತಾಮಣಿ ಚ ಪಕ್ಕ ಬಿಂದು. 77 ಚಂದ ಚ ಪಕ್ಕ ಬಿಂದು. 78 ಚಂದ್ರ ಚ ಪಕ್ಕ ಬಿಂದು. 79 ಮಂದಿರ ಮ ಪಕ್ಕ ಬಿಂದು. 80 ಮುಂಗಾರು ಮು ಪ್ಲಸ್ ಮು ಪಕ್ಕ ಬಿಂದು. 82 ಬಂಜರು ಬ ಪಕ್ಕ ಬಿಂದು. 83 ಟಂಕಸಾಲೆ ಟ ಪಕ್ಕ ಬಿಂದು. 84 ರಂಗು ರ ಪಕ್ಕ ಬಿಂದು. 85 ಗಾಂಧಿ ಗ ಪ್ಲಸ್ ಗ ಪಕ್ಕ ಬಿಂದು. 86 ಮುಂದೆ ಮ ಪಕ್ಕ ಬಿಂದು. 87 ಕಾಂತಾರ ಕ ಪಕ್ಕ ಬಿಂದು. 88 ಕಂದ ಕ ಪಕ್ಕ ಬಿಂದು. 89 ಶೃಂಗಾರ ಶ ಪಕ್ಕ ಬಿಂದು. 90 ಬಂಗಾರ ಬ ಪಕ್ಕ ಬಿಂದು. 91 ಹಿಂದೆ ಹಿ ಪಕ್ಕ ಬಿಂದು. 92 ಹಂದಿ ಹ ಪಕ್ಕ ಬಿಂದು. 93 ಹಿ ಪಕ್ಕ ಬಿಂದು ಹಿಂದೆ. 94 ಘ ಪನ್ ಗಂಟೆ ಘ ಪಕ್ಕ ಬಿಂದು. 95 8 ಎ ಪಕ್ಕ ಬಿಂದು. 96 ನಂಬಿಕೆ ನಾ ಪಕ್ಕ ಬಿಂದು. 97 ನಂಬಿಕೆ ನಾ ಪಕ್ಕ ಬಿಂದು. 98 ವಂಶ ವ ಪಕ್ಕ ಬಿಂದು. 99 ತಂಗಿ ತ ಪಕ್ಕ ಬಿಂದು. 100 ಸಂಗಮ ಸ ಪಕ್ಕ ಬಿಂದು. 101 ತಂಗಾಳಿ ತ ಪಕ್ಕ ಬಿಂದು. 102 ಗುಂಡ ತ ಪಕ್ಕ ಬಿಂದು, ಗುಂಡ ಗ ಪಕ್ಕ ಬಿಂದು. 103 ಸಂಜೆ ಸ ಪಕ್ಕ ಬಿಂದು. 104 ಒಂಟೆ ಓ ಪಕ್ಕ ಬಿಂದು. 105 ಅಂಚೆ ಆ ಪಕ್ಕ ಬಿಂದು. 106 ಅಂಕಿ ಆ ಪಕ್ಕ ಬಿಂದು. 107 ಅಂಬುಜ ಆ ಪಕ್ಕ ಬಿಂದು. 108 ಅಂಧಕಾರ ಆ ಪಕ್ಕ ಬಿಂದು. ಇದಾಗಿದೆ 100 ಪ್ಲಸ್ ಅನುಸ್ವಾರ ಪದಗಳು.